ಏನಾಗಿದೆ ಅದಾಗಿ ಬಂಧನ ಆಗಿದೆ ಅನ್ನುವಂತ ಮಾಹಿತಿಗಳು ಬಿಟ್ಟಾಗಿದೆ ಹೀಗಾಗಿ ಒಂದು ಮೀಟಿಂಗ್ ಅನ್ನು ಮಾಡಿದೆ ಏರ್ಪೋರ್ಟ್ ಅಲ್ಲಿ ಮೀಟಿಂಗ್ ಏನ್ ಮಾಡ್ಲಿಲ್ಲ ಬಂಧನ ಆಗಿರೋದು ನಿಜ ಅವರು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ ಯಾವ ಯಾವ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅವರು ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಅವರು ಬಂಧನ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಮಾಹಿತಿ ಎಸ್ತಿಕೆನ್ ಅಲ್ಲ ಟಿ ತನಿಖೆ ಮಾಡ್ತಾ ಇದೆ ತನಿಖೆ ಮುಂದುವರೆದಿದೆ ತನಿಖೆ ಕಂಪ್ಲೀಟ್ ಆಗೋವರೆಗೂ ಕೂಡ ನಮಗೆ ಯಾವುದೇ ವಿಚಾರಗಳನ್ನ ನಾವು ಹಂಚ್ಕೊಳ್ಳೋದಕ್ಕೂ ಆಗೋದಿಲ್ಲ ಕನ್ಕ್ಲೂಡ್ ಮಾಡೋದಕ್ಕೂ ಆಗೋದಿಲ್ಲ ದೊಡ್ಡ ಜಾಲ ಇದೆ ಅದರಿಂದ ಅದೆಲ್ಲ ಪತ್ತೆ ಆಗ್ಬೇಕಲ್ವಾ ಜಾಲ ಇದೆಯಾ ಇಲ್ವಾ ಅಥವಾ ಏನಿದೆ ಅದೆಲ್ಲ ವರದಿ ಬಂದ ಮೇಲೆನೆ ಗೊತ್ತಾಗುತ್ತೆ ಅಲ್ಲಿಯವರೆಗೂ ಊಹಾಪು ಹೋಗಳ ಇರ್ತಾವೆ ಬರೋದು ಅಲ್ಲ ಸುಜಾತ ಪಟ್ಟದ್ದು ಕೂಡ ಈ ತನಿಖೆಯಲ್ಲಿ ಮಾಡ್ತಾ ಇದ್ದಾರೆ ಆ ತನಿಖೆ ವರದಿ ಬರೋವರೆಗೂ ಕೂಡ ಯಾವ್ದನ್ನ ನಾವು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ ಅಥವಾ ಎಸ್ ಐ ಟಿ ನವರು ಇನ್ವೆಸ್ಟಿಗೇಷನ್ ಗೆ ಎಫೆಕ್ಟ್ ಆಗುತ್ತೆ ಯಾವುದೇ ವಿಚಾರಗಳನ್ನ ಹೊರಗಡೆ ತಂದ್ರೆ ಇನ್ವೆಸ್ಟಿಗೇಷನ್ ಗೆ ಎಫೆಕ್ಟ್ ಆಗುತ್ತೆ ಆದ್ರಿಂದ ಇನ್ವೆಸ್ಟಿಗೇಷನ್ ಸಂಪೂರ್ಣ ಆಗೋರಿಗೂ ಕೂಡ ನಾವು ಯಾವ್ದನ್ನು ಕೂಡ ರಿವೀಲ್ ಮಾಡಕ್ಕೆ ಆಗೋದಿಲ್ಲ ಬಿಜೆಪಿ ಆರೋಪಕ್ಕೆ ಏನ್ ಹೇಳ್ತೀವಿ ಅವರು ಆರೋಪ ಮಾಡ್ತಾನೆ ಇರ್ತಾರೆ ಬಿಜೆಪಿ ಅವರು ಆರೋಪ ಮಾಡ್ತಾರೆ ಅನೇಕ ಜನ ಅದ್ರ ಬಗ್ಗೆ ಕಮೆಂಟ್ ಗಳು ಮಾಡ್ತಾ ಇರ್ತಾರೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿರೋದನ್ನ ನೋಡಿದ್ದೇನೆ ಆದ್ರೆ ಆ ಹೇಳಿಕೆಗಳ ಆಧಾರದ ಮೇಲೆ ನಾವು ಕನ್ಕ್ಲೂಡ್ ಮಾಡೋದಕ್ಕೆ ಆಗೋದಿಲ್ಲ ಸರ್ ಅನ್ಲೆಸ್ ಎಸ್ ಐಟಿ ಸಬ್ಮಿಟ್ ಇಟ್ ಫೈನಲ್ ರಿಪೋರ್ಟ್ ಸರ್ ಮೈ ಶೆಟ್ಟಿ ಅವರು ಸಿಎಂ ಮಾಡಿದ್ದಾರೆ ಫಸ್ಟ್ ಬಂತು ಆಮೇಲೆ ಅದು ಪೂಜಾ ಅವರ ಹೇಳಿರ್ತಾ ಇತ್ತು ಪೂಂಜಾ ಅವರ ವಿರುದ್ಧ ಕ್ರಮ ಇಲ್ಲ ಅಂತ ಹೇಳಿ ಚರ್ಚೆ ಆಗ್ತಾ ಇತ್ತು ಇಪ್ಪತ್ ಮೂರಲ್ಲಿ ನಡೆದಂತ ಘಟನೆ ಅದು ಅದ್ರ ಬಗ್ಗೆ ಪೂಂಜಾ ಅವರು ಸ್ಟೇ ತಗೊಂಡಿದಾರಲ್ಲ

ಆ ದೂರುದಾರನ ಆಧಾರದ ಮೇಲೆ ತಾನೇ ನಾವು ಇದನ್ನ ಪ್ರಾರಂಭ ಮಾಡಿದ್ದು ಈಗ ಅವನನ್ನೇ ಅರೆಸ್ಟ್ ಮಾಡಿ ಅವ್ನ ಹೇಳಿಕೆಗಳ ಆಧಾರದ ಮೇಲೆ ಸರಿಕೆ ನೋ ಅವ್ರು ಹೇಳಿದ್ದಲ್ಲ ನಾನ್ ನಿಮ್ಗೆ ಹೇಳಕ್ಕಾಗ್ ಎಕ್ಸ್ಪೆಕ್ಟ್ ನಾನು ಅರೆಸ್ಟ್ ಆಗಿರೋದು ಅಷ್ಟೇ ಹೇಳಿದ್ದೀನಪ್ಪ ಆಯ್ತಾ ಮುಂದೆ ಅವ್ರು ಏನ್ ಹೇಳಿದ್ರು ನಮಗೂ ಹೇಳಿ ಒಂದ್ ಸ್ವಲ್ಪ ಹಿಂದೆ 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 ದಕ್ಷಿಣ ಕನ್ನಡ ಪೊಲೀಸರು ಹೇಳಿದ್ರು ಆತರ ಮೊಪ್ಪನ್ ಪರೀಕ್ಷೆ ಆಗ್ಬೇಕು ಅಂತೇಳಿ ಮಾಡಿ ಪರೀಕ್ಷೆ ಎಸ್ಐಟಿ ಮುಟ್ಟ ಮೇಲೆ ಯಾವ ರೀತಿಯಲ್ಲಿ ತನಿಖೆ ಮಾಡಬೇಕು ಅಂತ ನಾವು ಹೇಳೋದು ಸರ್ಕಾರ ಒಂದು ಆದೇಶ ಎಸ್ ಐ ಟಿ ಕೊಡ್ತು ಎಸ್ ಐ ಟಿ ಯಾವ್ದು ಸತ್ಯ ಹೊರಗಡೆ ತರಬೇಕು ಅಂತ ಯಾವ ಮೆಥಡ್ಸ್ ಅವರು ಅಪ್ಲೈ ಮಾಡ್ತಾರೆ ಅದನ್ನ ಹೇಳೋದು ಹೇಳೋದ್ವಿ ಇಟ್ ಇಸ್ ಲೆಫ್ಟ್ ಟು ದಿ ಚೀಫ್ ಪರೀಕ್ಷೆ